ಮಹಾಭಾರತ ಯುದ್ಧವನ್ನು ಕೇವಲ ಒಂದು ನಿಮಿಷದಲ್ಲಿ ಮುಗಿಸುವ ಶಕ್ತಿ ಒಬ್ಬ ವೀರನಿಗಿತ್ತು. ಆತ ಭೀಮನ ಮೊಮ್ಮಗ ಬಾರ್ಬರಿಕ. ಈತನ ಬಳಿ ಶಿವನಿಂದ ಪಡೆದ ಮೂರು ಅಪ್ರತಿಮ ಬಾಣಗಳಿದ್ದವು. ಮೊದಲ ಬಾಣ ಶತ್ರುಗಳನ್ನು ಗುರುತಿಸುತ್ತಿತ್ತು, ಎರಡನೆಯದು ಮಿತ್ರರನ್ನು ಉಳಿಸುತ್ತಿತ್ತು, ಅದುವೇ ಮೂರನೆಯದು ಇಡೀ ಶತ್ರು ಸೈನ್ಯವನ್ನು ನಾಶ ಮಾಡುತ್ತಿತ್ತು. ಆದರೆ ಬಾರ್ಬರಿಕ ಒಂದು ಪ್ರತಿಜ್ಞೆ ಮಾಡಿದ್ದ, ಯಾರು ಸೋಲುತ್ತಿದ್ದರೋ ಅವರ ಪರವಾಗಿ ನಾನು ಹೋರಾಡುತ್ತೇನೆ ಎಂದು. ಕೃಷ್ಣನಿಗೆ ತಿಳಿದಿತ್ತು, ಬಾರ್ಬರಿಕ ಯುದ್ಧಕ್ಕೆ ಇಳಿದರೆ ಪ್ರತಿ ಕ್ಷಣವೂ ಸೋಲುವ ಪಕ್ಷ ಬದಲಾಗಿ ಇಡೀ ಸೈನ್ಯವೇ ನಾಶವಾಗುತ್ತದೆ ಎಂದು. ಹಾಗಾಗಿ ಕೃಷ್ಣನು ಬ್ರಾಹ್ಮಣನ ವೇಷದಲ್ಲಿ ಬಂದು ಬಾರ್ಬರಿಕನ ತಲೆಯನ್ನು ದಾನವಾಗಿ ಕೇಳುತ್ತಾನೆ. ತನ್ನ ಧರ್ಮಕ್ಕಾಗಿ ಬಾರ್ಬರಿಕ ನಗುನಗುತ್ತಾ ತನ್ನ ಶಿರವನ್ನೇ ಅರ್ಪಿಸಿದನು. ಬಾರ್ಬರಿಕನನ್ನು ಇಂದಿಗೂ ನಾವು ಖಾತು ಶ್ಯಾಮ್ ಎಂದು ಪೂಜಿಸುತ್ತೇವೆ. ಇಂತಹ ಅಪ್ರತಿಮ ವೀರನ ಬಗ್ಗೆ ನಿಮಗೇನು ಎನಿಸುತ್ತದೆ? ಕಮೆಂಟ್ ಮಾಡಿ. ಧನ್ಯವಾದಗಳು.